ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ಕೊಂಡು. ಫ್ರೆಂಡ್, you I Chitra Upendra ನಿರ್ದೇಶಿಸಿರುವಂತಹ you I ಚಿತ್ರ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲಿ ಅದ್ಭುತವಾಗಿ ಪ್ರದರ್ಶನ ಕಾಣ್ತಿರುವಂತಹ ಚಿತ್ರ you I. You I ಚಿತ್ರ ಇದೇ ಅದ್ಭುತವಾದಂಥ ಚಿತ್ರ ಅಂತ ಹೇಳ್ಬೋದು. ಈಗ ರಾಜ್ಯಾದ್ಯಂತ ಸುಮಾರು ಹತ್ತು ದಿನ you I ಚಿತ್ರ ಮುನ್ನುಗ್ತಾರೆ ಫ್ರೆಂಡ್. ಹೊರ ರಾಜ್ಯಗಳಲ್ಲೂ ಸಹ ಇದು ರನ್ನಿಂಗಲ್ಲಿದೆ. ಸದ್ಯಕ್ಕೆ you I ಚಿತ್ರ ನಮ್ಮ ನಿನ್ನೆ ತಾನೇ ಇವೆಂಟ್ ನಡೀತು. You I ಚಿತ್ರ ತಂಡದವರೆಲ್ಲ ಇವೆಂಟ್ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರ ಏನು ಫಿಲಮ್ ನೋಡಿದಾರಲ್ಲ ದಡ್ರುಗಳು ಅಂತ ಏನೋ ಕ್ವಶನ್ ಕೇಳಿದ್ರು. ಬಟ್ ಉಪೇಂದ್ರ ಸರ್ ಹೇಳಿದ್ರು, ನಾವು ದಡ್ರಲ್ಲ, ದಡ್ರೊಳಗೆ ಬುದ್ಧಿವಂತರು ಇರ್ತಾರೆ, ಹಾಗಾಗಿ ನಾವು ದಡ್ರು ಅಂತ ತೋರಿಸಿದ್ವು. ಅವರು ಬುದ್ಧಿವಂತರೊಳಗೆ ಈ ಸುಮ್ಮನೆ ಇರ್ತಾರೆ. ಎಕ್ಸಾಂಪಲು ನಾವು ಸುಮ್ಮನೆ ಇರ್ತಾರೆ, ಅವರು ಸುಮ್ಮನೆ ಇದ್ದು ಬುದ್ಧಿವಂತರಲ್ವ, ಆ ಥರ ನಾವು ಇದು ಟೈಟ್ಲು ತೋರಿಸಿದ್ವಿ ಅಂತ ಸಹ ತಿಳಿಸಿದ್ರು. ಮತ್ತು ಮತ್ತು ವೇಲು ಅವರು ಅವರು ಅದ್ಭುತವಾದಂಥ ಕಲೆಕ್ಷನ್ನು, ತುಂಬ ಕಲೆಕ್ಷನ್ನು ಅಂತ ತಿಳಿಸಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ನಮ್ಮ ಕರ್ನಾಟಕದಲ್ಲಿ ಫಿಲಮ್ ಇಂಡಸ್ಟ್ರಿಯವರು ಸಕ್ಸಸ್ ಇವೆಂಟ್ ಮಾಡ್ತಾರೆ, ಬಟ್ ಅಲ್ಲಿ ಅಮೌಂಟು ಡೀಟೇಲ್ಸ್ ಕೊಡಲ್ಲ. ಇಲ್ಲಿ ಯಾವುದೇ ಒಂದು ತಗೊಳ್ರಿ, ಈ ಫಿಲಮ್ದು ಅಂತಲ್ಲ, ಯಾವುದೇ ಒಂದು ಫಿಲಮ್ದು ಹೋದರೂ ಇವೆಂಟ್ ಮಾತ್ರ ಯಾವುದೇ ಇವೆಂಟ್ ಮಾಡ್ತಾರೆ, ಸಕ್ಸಸ್ ದೊಡ್ಡ ಸಕ್ಸಸ್ಸು ಅಂತ ಹೇಳ್ತಾರೆ, ಬಿಗ್ಗೆಸ್ಟ್ ಕಲೆಕ್ಷನ್ನು ಅಂತ ಸಹ ಹೇಳ್ತಾರೆ. ಆದರೆ ಯಾವುದೇ ಒಂದು ಪಿಕ್ಚರ್ದು ಇವೆಂಟ್ದು ಹೇಳಲ್ಲ ಅವರು. ರೀಸೆಂಟಾಗಿ ಪ್ರತಿಯೊಂದು ಸಕ್ಸಸ್ ಆಗಿರ್ಬೋದು ಫಿಲಮ್ಗಳಲ್ಲಿ ನಿರ್ಮಾಪಕರು ಆ ಥರ ಇದು ಮಾಡ್ತಾರೆ. ಹೊರ ರಾಜ್ಯಗಳಲ್ಲಿ ಆ ಥರ ಅಲ್ಲ, ತೆಲುಗು ತಮಿಳಲ್ಲಿ ಇಷ್ಟು ಅಮೌಂಟು ಅಂತ ಅವರೇ ತೋರಿಸಿ. ಎಕ್ಸಾಂಪಲ್ ಈ ಪುಷ್ಪ ಟೂನಲ್ಲಿ ಆಗಿರ್ಬೋದು, ಪುಷ್ಪ ಒನ್ ಆಗಿರ್ಬೋದು, ಇಷ್ಟು ದಿನಕ್ಕೆ ಇಷ್ಟು ಅಮೌಂಟ್ ಅಂತ ಡೀಟೇಲ್ಸ್ ತೋರಿಸ್ತಾ ಇರ್ತಾರೆ, ಪ್ರತಿಯೊಂದು ಭಾಷೆಯಲ್ಲೂ ತೋರಿಸ್ತಾರೆ. ಆದರೆ ನಮ್ಮ ಕರ್ನಾಟಕದ ನಿರ್ಮಾಪಕರು ಮಾತ್ರ ಅಮೌಂಟು ಅಲೌನ್ಸ್ ಮಾಡಲ್ಲ. ಸಕ್ಸಸ್ ಇವೆಂಟು ಅದ್ಭುತವಾದಂಥ ಕಲೆಕ್ಷನು, ಈ ಎಂದು ಕಾಣದಂಥ ಕಲೆಕ್ಷನು ಅಂತ ಹೇಳ್ತಾರೆ. ಆದರೆ ಟೋಟಲ್ ಕಲೆಕ್ಷನ್ ಹೇಳಲ್ಲ. ಸದ್ಯಕ್ಕೆ ಈಗ ಮಾಹಿತಿ ಪ್ರಕಾರ ಏನು ಬುಕ್ ಮೈ ಶೋನ್ ಆಗಿರ್ಬೋದು, ಇದರ ಮಾಹಿತಿ ಪ್ರಕಾರ ನಾ ಏನು ನೂರು ಕೋಟಿ ಬಜೆಟ್ ಅಂತ ತಿಳಿಸ್ತಾರೆ. ಫ್ರೆಂಚ್ you I ಚಿತ್ರ ಎಂಬತ್ತೊಂದು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಮಾಹಿತಿ ಪ್ರಕಾರ ಬರ್ತಾ ಇದೆ. ಸದ್ಯಕ್ಕೆ ಎಂಬತ್ತೊಂದು ಕೋಟಿ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ, ಹತ್ತು ದಿವಸ ಮುಂಚೆನೇ ಮುನ್ನುಗ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಕಲೆಕ್ಷನ್ನು. ಹೊರ ರಾಜ್ಯ ಈಗಲೂ ಸಹ ಆಂಧ್ರದಲ್ಲಿ ಸುಮಾರು ನಲವತ್ತು ಲಕ್ಷ ಕಲೆಕ್ಷನ್ ಮಾಡ್ತಾ ಇದೆ you I. ಅದೇ ತಮಿಳ್ನಾಡಲ್ಲಿ ಇಪ್ಪತ್ತೆಂಟು ಲಕ್ಷ ಕಲೆಕ್ಷನ್ ಮಾಡ್ತಾ ಇದೆ. ಅದೇ ಮುಂಬೈ ಬೆಲ್ಟಲ್ಲಿ ನಲವತ್ತೆಂಟು ಚಿಲ್ಲರೆ ಅಂತ ತೋರಿಸ್ತಾರೆ. ಸದ್ಯಕ್ಕೆ ಈಗ ನಿನ್ನೆ ಪ್ರಕಾರ ನಾಲ್ಕು ಕಾಲು ಕೋಟಿ ಎಲ್ಲ ವರ್ಲ್ಡ್ ವೈಡು ಹೊರ ರಾಜ್ಯದಿಂದ ಎಲ್ಲ ಸೇರಿ ನಮ್ಮ ಕರ್ನಾಟಕದೆಲ್ಲ ಸೇರಿ ಟೋಟಲ್ಲು ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಆಗಿದೆ ಅಂತ ಬಂದಿದೆ. ಫ್ರೆಂಡ್ಸ್, ಸದ್ಯದಲ್ಲಿ ಟೋಟಲ್ಲು ಏನು ಹತ್ತು ದಿವಸಕ್ಕೆ ಟೋಟಲ್ ಕಲೆಕ್ಷನ್ನು ಅಮೌಂಟು ಎಂಬತ್ತೊಂದು ಕೋಟಿ ಕಲೆಕ್ಷನ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. You I ಚಿತ್ರ ಹೋಗಿ ಥಿಯೇಟರ್ನಲ್ಲೇ ನೋಡಿ, ಯಾಕೆಂದರೆ ಕನ್ನಡ ಫಿಲಮ್ ಕನ್ನಡ ಫಿಲಮ್ ಉಳಿಸಿ ಬೆಳೆಸಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಈಗ you I Chitra Upendra ನಟನೆಯಾದಂಥ ಅದ್ಭುತವಾದ ಚಿತ್ರ. ಅವರು ತಿಳಿಸ್ತಾ ಇರ್ತಾರೆ.
ಆ ತಲೆ ಬಿಟ್ಟಿರುವಂಥ ಹುಳ ಮತ್ತು ಹೆಬ್ಬಾವು, ಚೋಳು, ಜರಿ ಎಲ್ಲ ಬಿಟ್ಟರು ಅಂತ ಹೇಳ್ತಾರೆ. ಇಲ್ಲಿ ಫಿಲಮ್ಮು ಅರ್ಥ ಮಾಡ್ಕೋಬೇಕು ಅಷ್ಟೇ. ಈಗಿನ ಜನ್ರೇಷಲ್ಲಿ ಏನು ನಡೆಯುತ್ತೋ ಅದು ತೋರಿಸಿದ್ದಾರೆ. ಟೈಟಲಲ್ಲಿ ದಡ್ಡರಲ್ಲಿಗೆ ಮಾತನ್ನು ಅಂತ ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ತೆ.